ಗಣಪತಿ ವಿಸರ್ಜನೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮುಗಳ ನಡುವೆ ಕೋಮು ಘರ್ಷಣೆ ನಡೆದು ಹಲವಾರು ಅಂಗಡಿ ಮುಂಗಟ್ಟುಗಳು ಬೆಂಕಿ ಆಹುತಿಯಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗಿ ಪಟ್ಟಣದಾದ್ಯಂತ ದ್ವೇಷಮಯ ಪರಿಸ್ಥಿತಿ ಉಂಟಾಗಿರುವ ಘಟನೆ ನಾಗಮಂಗಲದಿಂದ ವರದಿಯಾಗಿದೆ. ದಿನಾಂಕ ಹನ್ನೊಂದರ ಬುಧವಾರ ಸಂಜೆ ಬದರಿಕೊಪ್ಪಲು ಗ್ರಾಮದ ಯುವಕರ ಸಂಘ ಪ್ರತಿಷ್ಠಾಪಿಸಿದ್ದ ಗಣಪತಿ ಉತ್ಸವವು ಸಂಜೆ ಆರು ಮೂವತ್ತರ ಸಮಯದಲ್ಲಿ ಮಂಡ್ಯ ವೃತ್ತದ ಬಳಿ ಬರುತ್ತಿದ್ದಂತೆ ಮತ್ತೊಂದು ಕೋಮಿನ ಯುವಕರು ನಮ್ಮ ರಸ್ತೆಗೆ ಬರಬೇಡವೆಂದು ತರಾಟೆ ತೆಗೆದಿದ್ದು, ಎರಡು ಕೋಮಿನ ಯುವಕರ ನಡುವೆ ಮಾತಿನ ಚಕಮಕಿ ನಡೆದ ಸಮಯದಲ್ಲಿ ಗಣಪತಿಯ ಮೇಲೆ ಚಪ್ಪಲಿ ಮತ್ತು ಕಲ್ಲು ತೂರಾಟ ಮಾಡಿದ್ದು, ಮೆರವಣಿಗೆಗಾರರನ್ನು ಕೆರಳಿಸಿದ್ದು, ಅಲ್ಲಿದ್ದ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ ಗಣಪತಿಯನ್ನು ಹಿಂದಕ್ಕೆ ಕಳುಹಿಸಿದ್ದು, ಕೋಪಗೊಂಡ ಯುವಕರು ಪಟ್ಟಣ ಠಾಣೆಯ ಮುಂದೆ ಜಮಾಯಿಸಿ ಪೊಲೀಸರ ಪಕ್ಷಪಾತ ಧೋರಣೆ ಮಾಡುತ್ತಿದ್ದಾರೆಂದು ಧಿಕ್ಕಾರದ ಘೋಷಣೆಯನ್ನು ಕೂಗಿದ್ದು, ದ್ವೇಷಮಯ ಪರಿಸ್ಥಿತಿ ಉಂಟಾಗಿ ಕೊನೆಗೆ ಯಲ್ಲಮ್ಮ ದೇವಸ್ಥಾನದ ಮುಂದೆ ಪ್ರತಿಷ್ಠಾಪಿಸಿದ್ದ ಗಣಪತಿಯನ್ನು ಸಹ ಮಂಡ್ಯ ವೃತ್ತದ ಕಡೆಗೆ ತೆರಳಲು ಅವಕಾಶ ನೀಡದೇ ಇದ್ದದ್ದು ಪರಿಸ್ಥಿತಿ ಬಿಗಡಾಯಿಸಲು ಕಾರಣವಾಗಿ ಕೊನೆಗೆ ಪೊಲೀಸ್ ಬಂದೋಬಸ್ತ್ನಲ್ಲಿ ಎರಡು ಗಣಪತಿಯನ್ನು ಮಂಡ್ಯ ವೃತ್ತಕ್ಕೆ ಕರೆದುಕೊಂಡು ಹೋಗುತ್ತಿದ್ದಂತೆ ಮೈಸೂರು ರಸ್ತೆಯಲ್ಲಿ ಸೇರಿದ್ದ ಸುಮಾರು ಮೂವತ್ತರಷ್ಟಿದ್ದ ಒಂದು ಕೋಮಿನವರು ಕಲ್ಲು, ಪೆಟ್ರೋಲ್ ತುಂಬಿದ್ದ ಬಾಟಲುಗಳನ್ನು ತೂರಿದ್ದಾರೆಂದು ತಿಳಿದು ಬಂದದ್ದು, ಕೆರಳಿ ಮತ್ತೊಂದು ಕೋಮಿನವರು ಕಲ್ಲು ತೂರಿದ್ದು, ಇದರ ನಡುವೆ ಬೆಳ್ಳೂರು ಪಿಎಸ್ಐ ರವಿಕುಮಾರ್, ಚಾಲಕ ಚೇತನ್ ಮತ್ತು ಪಟ್ಟಣ ಎಎಸ್ಐ ರವಿ ರವರ ಮೇಲೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಕೊನೆಗೆ ಕೆರಳಿದ ಒಂದು ಕೋಮಿನ ಜನ ಮೈಸೂರು ರಸ್ತೆಯಲ್ಲಿದ್ದ ಬಜಾಜ್ ಶೋರೂಂನಲ್ಲಿದ್ದ ಆರು ಬೈಕ್ಗಳಿಗೆ ಬೆಂಕಿ ಹಚ್ಚಿ ಸುಮಾರು ಎಂಟು ಬೈಕ್ಗಳನ್ನು ಕದ್ದುಕೊಂಡು ಪರಾರಿಯಾಗಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಲ್ಲೇ ಇದ್ದ ರಾಮುರವರಿಗೆ ಸಂಬಂಧಪಟ್ಟ ಪೈಪ್ಗಳಿಗೆ ಬೆಂಕಿ ಹಚ್ಚಿದ್ದು, ನಂತರ ವಿಎಸ್ಎಸ್ಎನ್ ಕಟ್ಟಡದ ಪಕ್ಕದಲ್ಲಿರುವ ರೆಡಿಮೇಡ್ ಬಟ್ಟೆ ಅಂಗಡಿಗೆ ಬೆಂಕಿ ಹಾಕಿದ್ದು ಸುಮಾರು ಒಂದು ಕೋಟಿ ರೂಗಳಷ್ಟು ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಈ ವಿಷಯ ತಿಳಿದ ಮತ್ತೊಂದು ಕೋಮಿನ ಗುಂಪು ಸಂತೆ ಬೀದಿಯಲ್ಲಿದ್ದ ಚಪ್ಪಲಿ ಅಂಗಡಿ, ಟೈಲರಿಂಗ್ ಅಂಗಡಿ ಮತ್ತು ಬೆಂಗಳೂರು ರಸ್ತೆಯಲ್ಲಿದ್ದ ಟೈರ್ ಅಂಗಡಿ, ಪಂಚರ್ ಶಾಪ್ ಅಂಗಡಿಗಳಿಗೆ ಬೆಂಕಿ ಆಹುತಿಯಾಗಿದ್ದು, ಬೆಂಕಿಯ ಜ್ವಾಲೆ ಮುಗಿಲೆತ್ತರಕ್ಕೆ ಕಾಣುತ್ತಿತ್ತು. ಸಮಯ ಮೀರಿದಂತೆ ಎರಡು ಕೋಮಿನವರು ವಿರೋಧಿ ಅಂಗಡಿಗಳಿಗೆ ಸೇರಿದ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚುತ್ತಿದ್ದುದು ಕಂಡುಬರುತ್ತಿತ್ತು. ಇದರ ನಡುವೆ ಒಂದು ಕೋಮಿನವರಿಂದ ಕತ್ತಿ ತಲವಾರುಗಳನ್ನು ವಶಪಡಿಸಿಕೊಂಡಿರುವ ಘಟನೆ ನಡೆದಿದೆ. ರಸ್ತೆಯ ತುಂಬ ಕಲ್ಲು ಬಾಟಲುಗಳ ರಾಶಿ ರಾಶಿ ಬಿದ್ದಿದ್ದು ಕಂಡು ಬಂದಿತು. ಸುಮಾರು ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಪಟ್ಟಣಕ್ಕಿಳಿದು ಬೆಳಗಿನ ಜಾವದವರೆಗೆ ಪರಿಸ್ಥಿತಿ ಹತೋಟಿಗೆ ಬಂದಿದೆ.
ಮುಸಲ್ಮಾನರು ಮನೆಯಲ್ಲಿ ಇರಬಾರ್ದು, ಮುಸಲ್ಮಾನರು ಮನೆ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ಆಮೇಲೆ ಅವ್ರ ರಾಜ್ಯನ ಅವ್ರು ಮಾಡ್ಕೋಬೋದು. ಪೊಲೀಸರು.
ವಿಷಯ ತಿಳಿಯುತ್ತಿದ್ದಂತೆ ಎಡಿಐಜಿ ಸ್ಥಳಕ್ಕೆ ಭೇಟಿ ನೀಡಿದ್ದು, ಸ್ಥಳೀಯ ಪೊಲೀಸರ ವೈಫಲ್ಯದಿಂದಾಗಿ ಈ ಘಟನೆ ನಡೆದಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆ ಮಾಡಿಸುವುದಾಗಿ ತಿಳಿಸಿದ್ದಾರೆ.
ನಿನ್ನೆ ಗಣಪತಿ ವಿಸರ್ಜನೆ ವೇಳೆ ನಡೆದಂತಹ ಅಹಿತಕರ ಘಟನೆಯನ್ನು ವಿರೋಧಿಸಿ, ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಸಹ ಅವರವರ ಧರ್ಮದಲ್ಲಿ ಪ್ರತ್ಯೇಕ ಮೆರವಣಿಗೆ ಮಾಡಬೇಕಾದ್ರೆ ಶಾಂತಿಯುತವಾಗಿ ಮಾಡಬೇಕು ಅನ್ನೋದು ಇದೆ ಎಲ್ಲರಿಗೂ. ಅಂಥ ಮೆರವಣಿಗೆಯನ್ನು ಯಾರಿಗೂ ಸಹ ತಡೆಯುವಂಥ ಹಕ್ಕಿಲ್ಲ. ಸೊ ಹಾಗಾಗಿ ಅದೇ ರೀತಿ ನಿನ್ನೆ ಏನು ಗಣಪತಿ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ತಡೆದು ಕಲ್ಲು ತೂರಾಟ ಮಾಡಿ ಮತ್ತು ಚಪ್ಪಲಿ ಎಲ್ಲ ಎಸೆದಿದ್ದಾರೆ, ಎಸೆದು ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ಸೊ ಅದನ್ನು ವಿರೋಧಿಸಿ ಇವತ್ತು ಎಲ್ಲ ಸಂಘಟನೆಗಳು ಆ, ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಿದ್ದಾರೆ. ಅದನ್ನು ಸಹ ನಾವು ಬೆಂಬಲಿಸಿ ಇವ ಈ ದಿನ ನಮ್ಮ ವಕೀಲರ ಸಂಘವು ಸಹ ಎಲ್ಲ ಸಂಘಟನೆಗಳಿಗೆ ಮತ್ತು ಆ ಅಹಿತಕರ ಘಟನೆಯನ್ನು ವಿರೋಧಿಸಿ ನಾವು ಸಹ ಅವರಿಗೆ ಬೆಂಬಲ ಸೂಚಿಸುವ ಸಲುವಾಗಿ ನಾವು ಸಹ ಪ್ರತಿಭಟನೆಯನ್ನು ನಡೆಸಲು ನಡೆಸುವ ಸಲುವಾಗಿ ಇವತ್ತು ನ್ಯಾಯಾಲಯದ ಕರ ಕಲ ಕಾರ್ಯಕಲಾಪದಿಂದ ದೂರ ಉಳಿದಿದ್ದೇವೆ. ಹಾಗೂ ಆ, ಅದೇನು ನಿನ್ನೆ ನಡೆದಿದೆಯಲ್ಲ, ಆ ಘಟನೆಯನ್ನು ನಾವು ಬಲವಾಗಿ ಖಂಡಿಸ್ತೇವೆ.
ಈ ಘಟನೆಗೆ ಸಂಬಂಧಪಟ್ಟಂತೆ ಇದುವರೆಗೂ ಐವತ್ತಕ್ಕೂ ಹೆಚ್ಚು ಜನರನ್ನು ಬಂಧಿಸಲಾಗಿದ್ದು, ಪರಿಸ್ಥಿತಿ ಹತೋಟಿಗೆ ಬಂದಿದೆ. ಪಟ್ಟಣದಾದ್ಯಂತ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ.